ಹ್ಮ್ ಏನೇನು ಯಾವಾಗ ಯಾವಾಗ ಆಗ್ಬೇಕು ಅವಾಗ ಅವಾಗ ಆದ್ರ ಚಂದ. ಹ್ಮ್ ನನ್ನ ಮಗ ಅನ್ನವನು ಅದಾನ, ಏನಂದ್ರು ಏನು ಅನ್ನೋದಿಲ್ಲ. ಹಂಗೆಲ್ಲರಿಗೂ ಸಿಗ್ಬೇಕಲ್ಲವ ಮನಿ ಅಳಿಯ. ಆ, ನೀನ್ ಸಸಿ ಸಿಕ್ಕಾನ ಬಂಗಾರದಂತ ಅಳಿಯ. ಅತ್ತಿ ಮಾವ ಬರ್ರಿ, ಈಚೆ ಕಡೆ ಬರ್ರಿ, ಇಲ್ಲಿ ಅಡಿಗೆ ಮನೆ ಬರ್ರಿ. ಅವ್ರಂಗ ಬಿಟ್ರಂದ್ರೆ ವಟ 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 ಅಂತಿರ್ತಾರ. ಬರ್ರಿ ಈಚೆ ಕಡೆ ಕುಂದ್ರಿ, ಚಾಪ ಮಾಡ್ತೀನಿ, ಬಿಸಿ ಉಪ್ಪಿಡ್ತೀನಿ ನಾನು. ಆಮೇಲೆ ಬೇಕಾದ್ರೆ ಏನ್ರ ಮಾಡೋಣಂತ ಬರ್ರಿ. ಹ್ಮ್ ಹಾಕೊಡವ ಬಿಸಿ ಬಿಸಿ ಉಪ್ಪಿಟ್ಟು ನಿನಗ. ಅತ್ತಿ ಮಾವ ಅವರ ನಾನೇನವ ನಿನಗ? ನಾನು ಅತ್ಯ ನಿನಗ ಕಾಟ ಕೊಡ ಅತ್ತಿ. ಏನ ಹೇಳು, ನೀ ಹೇಳಿದ್ದಕ್ಕೆಲ್ಲದಕ್ಕೂ ನನ್ನ ಮಗ ತಾಳ ಹಾಕಿ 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 ಇಲ್ಲಿ ತಂದು ನಿಂದ್ರಶಾನ.
ಬಾರ, ನಾ ಒಳಗೆ ಬಾ. ಆ ಮುದುಕಿದ್ದಿದ್ದ ಎಲ್ಲಿ ತಲಿಕೇಶಂತಿ.
ಮಾವ ಬರ್ರಿ, ನೀವು ನಾಷ್ಟ ಮಾಡುವಂತ್ರಿ ಅಂತ.
ಇಲ್ಲಿಲ್ಲ, ಒಂದಿಟ್ಟು ನಿನ್ಗಂಡ ಮತ್ತೆ ಹೊಕ್ಕನ್ ಸಾಲಿಗೆ ಆತ ಹತ್ರ ಮಾತಾಡ್ದೈತಿ. ಕೊಣಾಗ ಒಂದನ ಆತ ತಡಿ, ಒಂದಿಟ್ಟು ಮಾತಾಡಿ ಬರ್ತೀನಿ, ನೀವು ಮಾತಾಡ್ತೀರಿ ಇಬ್ರು. ನೀನು ಅದೇನು ವಿಷಯ ಅನ್ನೋದಕ್ಕೆ ಹೇಳು, ನಾನು ಅವಂಗ ಹೇಳ್ತೀನಿ ಅಲ್ಲಿ. ಆಮೇಲೆ ನಮ್ಮ ಯುವ ಬಂದ್ಮ್ಯಾಗ, ಮನೋಜ್ ಬಂದ್ಮ್ಯಾಗ ಅವನ ಹತ್ರ ಒಂದು ಮಾತಾಡಿ ಅದು ಏನು ಮಾಡ್ಬೇಕು ಏನನ್ನ ಮುಂದೆ ನೋಡುನಂತ. ಏನು?
ಹ್ಮ್ ಹ್ಮ್ ನೀವು ಬರ್ರಿ. ಅಲ್ವೇ ಅತ್ತಿ, ನಾಷ್ಟ ಮಾಡೋಕಿದ್ರಲ್ಲ ಇವ್ರು ಹೋಗೋಳ್ರ ಬಿಡು, ಸಾಲಿಗೆ ಹೋದ್ರ ಹೋಗಿ ಬರ್ತಾರ ಸಂಜೆ ಮುಂದೆ. ಏನ್ ಇವತ್ತ ಹೋಗ್ತೀರ ನೀವು? ಇವತ್ತು ಯಾವ ಬಸ್ ಇರ್ತಾವ? ಏನಿಲ್ಲ, ನಾಳೆ ಮುಂಜಾನೆ ಹೋಗಂತ್ರಂತ. ನೀನು ಇರಬಾಡಂದ್ರು ಇರ್ತಾರವ. ಏಟ ಆಗ್ಲಿ ಸ್ವಾದ್ರ ಸೊಸಿ ಮನಿ ಸ್ವಾದ್ರಳಿ ಏನೋ ಅದನ. ನೀನಂತ್ರು ಗಂಡ ಮನೆ ಬಾಳ ಮಾಡಾಕಿ ಬಂದು ತವ್ರ ಮನೆ ಕುಂತಿದಿ, ಮತ್ತ ಬರ್ತಾರ ನೋಡಾಕ. ನಾವ ನಾಚಿಗೇಡಿಗಳು ಬಂದು ನಿನ್ನ ಕೈಯಾಗ ನೀ ಹಾಕ್ದಷ್ಟು ಕೂಳ್ ತಿಂದು ನಾಯಿ ಬಿದ್ದಂಗ್ ಬಿದ್ದೀವಿ.
ಸರಿ, ಇಲ್ಲಿ ಒಂದಿಟ್ಟು ಈಗೀಗ ಮಾಡ್ತೀನಿ ಈಗೀಗೆ.
ಅತ್ತಿ, ನೀ ಏನ ಖುಷಿ ವಿಚಾರ ಮಾತಾಡ್ಬೇಕು, ಏನ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ ಬಂದಿದ್ದಿ. ಅವ್ರ ಮಾತಿಗೆ ಕಿವಿ ಕೊಡಬೇಡ, ಕೈ ಬಿಟ್ಬಿಡು. ಆ, ನಾನೆಲ್ಲ ಮಾತಾಡ್ತೀನಿ. ನಾನು ನಾನಾಗ್ಲಿ ನೀನಾಗ್ಲಿ ಮಾತಾಡಿದ್ರೆ ಕೈ ಚುರ್ರ ಅನ್ನೋದಿಲ್ಲ. ಯಾರ ಕೈ ಮಾತಾಡ್ಸ್ಬೇಕೋ ಮಾತಾಡ್ಸ್ತೀನಿ ಅಂದ್ರ ಚುರ್ರ ಅನ್ನತ್ತೆ. ಬಾ ಕುಂದ್ರು.
ಯವ್ವ, ಮತ್ತೆ ನೆಲಕ್ಕೆ ಕುಂತಿ ಕುಂತಿಯವ, ಅದ ಅಲ್ಲಿ ಹೋಗಿ ಕುರ್ಚಿ ಮ್ಯಾಗಾರ ಕುಂದ್ರು, ಇಲ್ಲ ಒಂದ್ ಎಂತದರ ಸಣ್ಣದೊಂದಿಲ್ಲನ?
ಇಲ್ಲ ಅತ್ತಿ, ಕುಂದ್ರದಿಲ್ಲ. ಅಲ್ಲ, ಅವಾಗ ಸುನೀತಾ ಬಸ್ರಾದಾಗನ ಒಲಿ ನೆಲಬರ್ಸಿ ಇತ್ತಲ್ಲ, ಆಕಿಗೆ ಅಕ್ಕಿದ್ದಿಲ್ಲ ನೋಡು. ಅವಾಗನ ನೋಡಲ್ಲಿ ಒಲಿ ಮಾಡ್ಸಿರೋದು ನಿನ್ನ ಅಳಿಯ ಮ್ಯಾಕತ ಮಾಡ್ಸ್ಯಾನ. ನಿಂತ ಮಾಡ್ಬೋದು, ಬಗ್ಗದೇನಿಲ್ಲ. ಅದಕ್ಕೆ ಇದು ಗಾವಾಗಂಗಿಲ್ಲ ಅಂತಂದು ಮಾಡಿಸ್ಬಿಟ್ರೆ ಹಂಗ. ನೆಲಬರ್ಸ ಕುಂತ ಅಡ್ಗೆ ಮಾಡೋದು ಬೇಸಿ ಖರೆ, ಆದ್ರೆ ನಾವಿಬ್ರು ಒಂದ ಏಟಿಗೆ ಬಸ್ರ ಆಗ್ಬಿಟ್ವಲ್ಲ, ಹಂಗಾಗಿ ಆಕಿ ಬಗ್ಗಂಗಿರ್ಲಿಲ್ಲ, ಅದಕ್ಕೆ ಮ್ಯಾಗರ್ಷೆ ಮಾಡ್ಯಾರ.
ಏನ್ ನೀರ್ ಕಾಕಿಟ್ಟಿ ಏನ ಹಂಡೆ ಕಾಕಿಟ್ಟಿದೆ?
ಇಲ್ಲ, ಸಾರದು.
ಆಟಕ್ಕೊಂದ್ ಸಾರು ಮಾಡಿ ಏನ್ಲೇ? ಏಕ ನೀವು ಮೂರು ಮಂದಿ ನಾಲ್ಕು ಮಂದಿಗೆ ಆಟಕ್ಕೊಂದ್ ಸೀರೆಯಾಗ ಸಾರ ಯಾಕ?
ಅತ್ತಿ ಏನಿಲ್ಲ, ಅಷ್ಟು ಸಾರು ಮಾಡೇ ಮಾಡ್ತೀನಿ. ಅಂದ್ರೆ ಇವತ್ತು ಒಂದು ದಿನಕ್ಕೆ ನಾಳೆ ಒಂದು ದಿನಕ್ಕೆ ಆಗುತ್ತದೆ ಸಾರು, ಹಂಗೆ ಮಾಡ್ಬಿಡ್ತೀನಿ. ನಂಗೆ ಆಗಂಗಿಲ್ಲ, ನನಗೂ ನೋಡಿಲ್ಲ ಬಗ್ಗಕ್ಕೆ ಎದ್ದೇಳಕ್ಕೆ ಕಷ್ಟ ಆಗುತ್ತಾ. ಅದಕ್ಕೆ ಒಮ್ಮೆ ಸಾರು ಮಾಡಿಬಿಡ್ತೀನಿ. ಮಾಡಿದ್ನಿ ಅಂದ್ರೆ ಎರಡು ದಿನಕ್ಕೆ ಆಗುತ್ತೆ. ಅಲ್ಲೇ ಒಲಿ ಮ್ಯಾಗ ಕಿಚನ್ಯಾಗ ಇಟ್ಬಿಡ್ತೀನ ಎತ್ತಿ.
ಅದಲ್ಲೇ ಕುದೀತಿರ್ತದ, ಏನು ಹಳಸೋದಿಲ್ಲ ಪಳಸೋದಿಲ್ಲ. ಎರಡು ದಿನ ಬೇಕಾದಂಗೆ ಇಟ್ಟು ನೀ ಹೆಂಗೆ ಅನ್ಬೋದು ಹಂಗೆ ಉಣ್ಬೋದು. ಅದಕ್ಕೆ ಚಂದಾಗ ರುಬ್ಬಿ ಹಾಕಿ ಮಾಡಿಬಿಟ್ರೆ ಆಗ ತೆಂಗಿನಕಾಯಿ ಪಂಗಿನಕಾಯಿ ಹಾಕೋದಲ್ಲವ ನಾವು. ತೆಂಗಿನಕಾಯಿ ಹಾಕಿದ್ರೆ ಸಾರು ಕೆಡುತ್ತ. ಇವಾಗ ಮಸಾಲೆ ಸಾಮಾನನ್ನ ಒಳ್ಳಾಗ ಅರ್ದು ರುಬ್ಬಿ ಮಾಡಿಬಿಡ್ತೀನಿ ಎರಡು ದಿನಕ್ಕೊಂದ್ಸರಿ, ರುಚಿ ಆಗತ್ತಾ. ಒಮ್ಮೆಮ್ಮೆ ಕಟಕ್ ರೊಟ್ಟಿ ಸಾರು ತಿಂದ್ಬಿಡ್ತಾರ, ನಂಗೆ ಪಲ್ಯ ಗಿಲ್ಲೆ ಮಾಡಕ್ಕೆ ಆಗಂಗಿಲ್ಲ. ಮತ್ತೆ ಏನು ಮಾಡ್ಬೇಕು? ಇಲ್ಲ ಅಂದ್ರೆ ಇವ್ರಿದ್ರ ಇವ್ರ ಏನಾರ ಒಂದಿಟ್ಟು ಮಾಡ್ತಾರ ನಮ್ಮ ಮನೆಯವ್ರ. ಇಲ್ಲ ಅಂದ್ರೆ ಮನೋಜ್ ಅಣ್ಣ ಇದ್ರ ಅಣ್ಣರ ಒಂದಿಟ್ಟು ಏನಾರ ಪಲ್ಯ ಗಿಲ್ಲೆ ಮಾಡ್ತಾನ ಕಟಕ್ ರೊಟ್ಟಿ. ಅವರು ಕಟಕ್ ರೊಟ್ಟಿನ ಅಲ್ಲಿ ಬೇಕು ಮಲ್ಲವಕ್ಕ ಅಂತದಾಳ, ಆಕಿ ಮಾಡಿ ಕಳಿಸ್ತಾಳ ಒಂದಿಷ್ಟು ರೊಕ್ಕ ಕೊಟ್ರ. ಇಲ್ಲ ಅಂದ್ರೆ ನಾವು ಆಕಿಗೆ ತಿನ್ನಕ್ಕೆ ಒಂದಿಷ್ಟು ಜೋಳ ಕೊಟ್ಬಿಡ್ತೀವ. ಆ ಜೋಳ ಕೊಟ್ರೆ ನಾವು ಎಷ್ಟು ಕೊಟ್ಟಿರ್ತೀವಿ ಅಷ್ಟು ಹಿಟ್ಟು ಮಾಡಿ ನಮ್ಗೆ ರೊಟ್ಟಿ ಕೊಟ್ಟು ಕಳಿಸ್ತಾವ ನೋಡು.
ಹ್ಞೂನವ, ಅದ ಒಂದ ದೊಡ್ಡ ಸಮಾಧಾನ. ಕೊನೆಗೆ ಊರಾಗ ಮಂದಿ ಮಕ್ಕಳು ಚಲೋ ಅದಾರ, ಕೈ ಬಾಯಿ ನೋಡ್ತಾರೆ. ಇಂಥ ನಿಮ್ಮಂತ ಅತ್ತಿ ಅಂತ ಆಕಿ ಹಕನಾಕಿದ್ಲಂದ್ರ ಏನವ, ಹ್ಞೂ, ಏನು ಮಾಡಕ್ಕಾಗಿಲ್ಲ. ಹ್ಞೂ ಆತ್ ಬಿಡು, ಚಲೋ ಆತು. ಈಗ ಏಟ್ರಾಗೈತಿ ಈಗ?
ಎಂಟು ತುಂಬಿ ಒಂಬತ್ತರಾಗ ಐತತ್ತಿ. ನಂದು ಮತ್ತೆ ಮಾಡಿದ್ರಲ್ಲ ಸೀರೆ ಕಾಣ, ಈಗ ನಂದು ಇಷ್ಟರಾಗ ಹೆರಿಗೆ ಆಗತ್ತೆ.
ಹ್ಞೂ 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 ಬಂದಿದ್ನಿ ಬಿಡು. ಮತ್ತು ಆಟನತ್ಲೆ ಏನೇನ ಆತು, ಇರ್ಲಿ ಬಿಡು, ಚಲೋ ಆತು. ಆಕೆ ಹೆಂಗದಾಳ, ಯಾವಾಗ ಬರ್ತಾಳ ಅಂತ ಸುಂಟವ?
ಅತ್ತಿ ಆಕಿ ಮೂರಾಗ ಕರ್ಕೊಂಬರ್ತೀನಿ ಅನ್ನಕತ್ತಿದ್ದ, ಮತ್ತೆ ಈಗ ಎರಡರಾಗ ಐತಗ್ಲೇ, ಮತ್ತೆ ಮೂರಾಗ ಹೋಗಿ ಕರ್ಕೊಂಬರ್ತಾನ ಏನಾಕಿನ.
ಹ್ಞೂ ಚಲೋ ಬಿಡು. ಮತ್ತು ಆ ಹುಡುಗಿತ್ತಲ್ಲ ಆಕಿ ನಿಮ್ಮ ಸುಂತನ್ ತಂಗಿ ಹೆಸ್ರೇನಾಯ್ತಲ್ಲ?
ಹಾ ಆಕಿನ ಕವಿತಾ, ಆಕಿ ಬಂದಾಳ ಇವತ್ತು.
ಅಂದ್ರ ಇವತ್ತು ಮತ್ತೆ ಬಂತ?
ಹ್ಞೂ ಅತ್ತಿ, ಅಂದ್ರ ಅಲ್ಲಿ ಏನ ಐತಂತಂದು ಹೆಸರಿಡಾಕೇನ ಹೆಸರಿಡಾಕ ನಾವು ಹೋಗಿದ್ವಿ. ಹಾ ಹೆಸರಿಡಾಕ ಹೋಗಿದ್ವಲ್ಲ ಆ ಹುಡುಗ, ಅವಾಗನ ಕರ್ಕೊಂಡು ಹೋಗಿದ್ವಿ ನೋಡು. ಆ, ಅಲ್ಲೇ ಬಿಟ್ಟು ಬಂದ್ಬಿಟ್ವಿ ಆಕಿ. ನಾ ಒಂದಿಷ್ಟು ದಿನ ಅಲ್ಲೇ ಇರ್ತೀನಿ ಅಂದ್ಲು. ಎದಕ್ಕ ಬಿಟ್ಟು ಬಂದ್ವಿ ನಂಗೂ ನೆನಪಿಲ್ಲ. ಬಿಟ್ಟು ಬಂದಿದ್ವಿ. ಮತ್ತು ಆ ಆಕಿನ ಮದುವೆಗ ಹುಡುಗನಲ್ವ ಶ್ರೀಕಾಂತ, ಅವ ಕರ್ಕೊಂಬಂದು ಬಿಟ್ಟಾನ ಇವತ್ತು. ಮತ್ತೆ
ಒಂದು ಚಿನ್ನ ಸ್ವಲ್ಪ ಇತ್ತ ಬಾ ಇಲ್ಲಿ.
ಏನು ಮಾತಾಡಕತ್ತಾರೆ ಇವರು ಇಂಥ ಪರಿ ಗುಟ್ ಗುಟ್ಟಾಗಿ? ಇಲ್ಲೇ ನಿಂತ ಕೇಳಿಸ್ಕೊತೀನಿ. ಏನತ್ತಿ?
ಏನಿಲ್ಲವ, ನಿನಗೆ ಒಂದು ವಿಷಯನ ಹೇಳ್ಬೇಕಾಗಿತ್ತ. ಇದನ್ನ ನಿನ್ನ ಗಂಡಗೆ ನೀನ ಹೇಳ್ಬೇಕು. ಹೇಳಿ ಈಗಾಕಿ ನಿಮ್ಮ ಸುನಿತಾರ್ ಮಾವ ಅದಾನಲ್ಲ, ಅಂದ್ರ ಸುನಿತಾನ್ ಮಾವ ಅಂದ್ರ ಈಗ ನೀವಿನ ಹುಡುಗ ಕವಿತಾಗ ತಗೋಬೇಕು, ಕವಿತಾನ ಕೊಡ್ಬೇಕಂತ ಅನ್ಕೊಂಡಿರಲ್ಲ ಹುಡುಗ ಶ್ರೀಕಾಂತ್ ಅಂದೆಲ್ಲ ನೀನು, ಆ ಹುಡುಗನ ಬಗ್ಗೆ ಯಾರ ಹತ್ರ ಮಾತಾಡ್ಬೇಕು?
ಅತ್ತಿ ಅವನ ಬಗ್ಗೆ ಯಾಕ ಏನಾರ ಅಂದನ ಅವ? ಏನಾರ ಮಾಡಿದ್ನ ಅವತ್ತು ಸೀರೆ ಕಾಣಕ್ ಬಂದಾಗ ಏನಾರ ಅಂದನ?
ಹಂಗಲ್ಲಲೇ, ಈಗ ಹುಡುಗನ ಮದುವೆ ವಿಷಯ ಮಾತಾಡ್ಬೇಕಂದ್ರ ಯಾರ ಹತ್ರ ಮಾತಾಡ್ಬೇಕು? ಅವ್ನ್ ಯಾರ ತಾಯಿ ತಂದಿ ಬಂಧು ಬಳಗ ಯಾರದಾರ ಅಂತ ಕೇಳಕತ್ತೀನಿ.
ಹಾ ಬಂಧು ಬಳಗ ಅಂದ್ರೆ ತಾಯಿ ತಂಗಿನ ಅದಾರ ಆತಗ. ಭಾಳ ಮಾಡಿ ಈಗ ನಮ್ಮ ಸುಂತ ಅದಾರಲ್ಲ, ಅವ್ರ ಅಪ್ಪನ ಹತ್ರನ ಮಾತಾಡ್ಬೇಕು ಎಲ್ಲ ವಿಷಯನೂ.
ಓಹೋ ಹೋ ಹೋ, ಹಿಂಗಾದ್ರೆ ಇದು ಕೆಲಸ ಆಗೋದಲ್ಲ. ಹ್ಮ್ ಈಗ ನಾನು ಮನೋಜಿಗ ವಿಷಯ ಹೇಳ್ತೀನಿ, ನೀನು ಮನೋಜ ನಿಂತ್ಕೊಂಡು ನಮ್ಮ ರಾಧನ್ ಮದುವೆ ಮಾಡ್ಬೇಕೀಗ.
ಹೌದಾ? ರಾಧನ್ ಮದುವೆ ನಿಶ್ಚಯ ಆತ? ಹೌದನ? ಎಲ್ಲಿದ್ ಹುಡುಗತ್ತಿ? ಅಯ್ಯಪ್ಪ, ವಾಲಿ ವಾಲ್ ಅಂತಿದ್ಲಲ್ಲ ಮದ್ವಿನ ವಲ್ಯ, ನಾನು ಮದ್ವಿ ಮುಂಜಿ ಎದ್ರಾಗ ಆಸಕ್ತಿ ಇಲ್ಲ, ನನಗೆ ಇಷ್ಟಿಲ್ದ ಮಾಡ್ಬೇಡ್ರಿ ಅಂತ ಜಗಳ ಮಾಡ್ತಿದ್ಲು. ಈಗ ಒಳ್ಳೆ ಮದುವೆ ಅಂದಾಳ. ಏ ಚಲೋ ಆತ್ ಚಲೋ ಆತ್ ಕರೇನ. ಯಾರತ್ತಿ ಹುಡುಗ?
ಯವ್ವಾ, ನಿನಗೆ ಗೊತ್ತಿರೋ ಹುಡುಗನ ತಾಯಿ, ಈಗ ಸಂಕಟ ಬಂದಿರೋದು, ಸಂಕಷ್ಟ ನನ್ನ ಬಂದು ಕುಂತಿರೋದ ಅಲ್ಲಿ. ಹುಡುಗ ಆಕಿಕಿನ ಎರಡು ವರ್ಷ ಮೂರು ವರ್ಷ ಸಣ್ಣವ.
ಏನ ಆ ಮುದಿ ಎಮ್ಮಿಗೊಡ್ಡಿಗೆ ಮದುವೆ ಮಾಡ್ತಾರನ ಈಗ? ಅಯ್ಯ ಅಯ್ಯ, ಅದನ್ನ ಯಾ ಬರಗೆಟ್ಟರ ಮದುವೆ ಆಗ್ಬೇಕ ಅಂತ ಪರಿ ವಯಸ್ಸಾಗ ಕೂತತ್ತದ, ಅದನ್ನ ಯಾರು ಮದುವೆ ಹಾಕಿದ್ದಾರಂತಿ? ನಾನು ಏನ್ ಹೇಳಕತ್ತಿ, ನಂಗೊಂದು ಅರ್ಥನ ಆಗ್ವಲ್ದು. ಅಂಥದ್ ಯಾಕೆ ನೋಡ್ಕೋಬೇಕು ಅತ್ತಿ? ಸುಮ್ಮನೆ ನೂರು ಮಂದಿ ನೂರ್ ಥರ ಮಾತಾಡ್ತಾರೆ, ನೂರು ಮಂದಿ ಹಾಕಿದ ನಾಲ್ಕು ಮಂದಿ ನಾಲ್ಕು ಥರ ಮಾತಾಡ್ತಾರೆ. ನೂರು ಮಂದಿ ಮಾತಾಡೋದು ನಮಗಂಕ್ರ ಗೊತ್ತಾಗ್ಲಿಕ್ಕಿಲ್ಲ. ನಮ್ಮ ಊರನರ ಏನಂದಾರ ಅಲ್ಲ ಅಂದ್ರ ನಿಮ್ಮ ಊರನರ ಏನಂದಾರು ಅಂತ ನನ್ನ ಮಾತಿನ ಅರ್ಥ. ಯಾಕೆ ಸುಮ್ಮನೆ ಅವೆಲ್ಲ ರಗಳಿ ಬ್ಯಾರೆ ನೋಡ್ಬಿಡತ್ಲಾಗ.
ಲೇ, ನಿನಗ ಗೊತ್ತಿಲ್ದಾರದ್ ಏನೈತೆ ನೋಡು. ಆಕಿ ಇಷ್ಟು ದಿನ ಮದುವೆ ಒಲ್ಲೆ ಒಲ್ಲೆ ಅಂತ ಎಂತೆಂತ ಗಂಡು ತೋರಿಸಿದ್ರು ಒಲ್ಲೆ ಅಂದ್ಲು. ಏನು ಹೋಗಿ ಹೋಗಿ ಅವ ಅದಾನಲ್ಲ ಈಗ ಆಕಿ ನಿಮ್ಮ ಸುನೀತಾ ಅವನ್ ಮಾವ ಅಂತಾನಲ್ಲ ಅವ, ಅದು ಹೆಂಗ್ ಮಾವ ಏನೋ ನನಗೂ ಗೊತ್ತಿಲ್ಲ. ಅವ ಅದ ಆ ಹುಡುಗಿ ಐತಲ್ಲ, ಆ ಹುಡುಗಿಗೆ ಕೊಡ್ಬೇಕಂದಿರಲ್ಲ, ಆ ಹುಡುಗನ ಇಷ್ಟಪಟ್ಟು ಕುಂತಾಳ. ಮದುವೆ ಆದ್ರ ಶ್ರೀಕಾಂತನ ಮದುವೆ ಕಿನಿ ಅಂತಾಳ.
ಯವ್ವ ಯವ್ವ ಯವ್ವ, ನಾವು ಅಲ್ಯ ಏನು ಬಿಡಾಡ್ ಹೆಂಗ್ ಸೈತ ಇದು? ಏನು ಸಣ್ಣ ಹುಡುಗನ ಮದುವೆ ಆಗತ್ತಂತ, ಅದಕ್ಕೇನು ಬಂದಿದ್ದಿತ್ತು ಬೋರಬಾರ್ದು. ಅಯ್ಯ ಅಯ್ಯ, ಏನ ಅನ್ನವ ಯವ್ವ ಕರೇನ. ರೊಕ್ಕಿದ್ದರು ಏನ್ ಮಾಡಿದ್ರು ಚಂದ, ಹೆಂಗ್ ಮಾಡಿದ್ರು ಚಂದ ಅಂತಾರಲ್ಲ, ಸುಳ್ಳು ಅಲ್ಲಿ ನೋಡು. ಹಾ, ಕೂದ್ಲಿದ್ದರು ಹೆಂಗಾರ ತುರ್ಬ ಕಟ್ಟಬಹುದು. ಹ್ಮ್, ಕರೆ ಕರೆ, ರೊಕ್ಕಿದ್ದರು ಏನ್ ಮಾಡಿದ್ರು ಚಂದ. ಹ್ಮ್, ಏನ್ ಪುಣ್ಯ ಹುಡುಗಿ, ಹುಡುಗಿನ ಎರಡು ವರ್ಷ ಮೂರು ವರ್ಷ ಸಣ್ಣವ ಪುಣ್ಯಕ್ಕ ಅದೇನಾರ ಹತ್ತು ಹನ್ನೆರಡು ವರ್ಷದಾಗಿದ್ರೆ ಅದನ್ನು ಏನು ಮದುವೆಕ್ಕೆ ಏನಂತಿತ್ತನವ ಅದು ಹೆಣ್ಣು. ಅಯ್ಯ, ಅದಕ್ಕೇನು ಹೊಕ್ಕಾಲ್ ಬಂದಿದ್ದಿತ್ತ ತಿರ್ಬೋಕಿಗೆ ಶಟಿಲಿ. ಅತ್ತಿ, ಏನ್ ಹೇಳಕತ್ತಿ ನೀನು? ಅವ ಅಕ್ಕಿಕಿನ ಮೂರ್ನಾಲ್ಕು ವರ್ಷ ಸಣ್ಣವದನ, ಎರಡು ವರ್ಷ ಅಲ್ಲ. ಆ ಇನ್ನ ಆ ಹುಡುಗಿ ಆ ಹುಡುಗನ ಭಾಳ ವರ್ಷ ಐತಿ ಪರ್ಕ್. ಅದು ಬಿಡು, ಗಂಡ್ಮಗ್ ದೊಡ್ಡವಿದ್ರೆ ಏಸ್ ವರ್ಷ ದೊಡ್ಡವಿದ್ರು ಏನ್ ಅನ್ಸೋದಿಲ್ಲ ಬೇ ಅತ್ತಿ. ಹೋಗಿ ಹೋಗಿ ಅವ ಒಪ್ಕೋಬೇಕಲ್ಲ, ಅವ್ರ ಮನ್ಯಾಗ ಒಪ್ಕೋಬೇಕಲ್ಲ. ಅಷ್ಟಕ್ಕೂ ಅತ್ತಿ ಇರೋದ್ ಹೇಳ್ತೀನಿ ನಿನಗ, ಅವರಿಬ್ರು ಸಣ್ಣಾಗಿದ್ದಾಗಿದ್ದನ ಈಕೆ ಹುಡ್ದಾಗ ತೊಟ್ಲದಾಗ ಇಬ್ರಿಗೂ ಹಾಕ್ಬಿಟ್ಟಿದ್ರಂತ. ಅಂದ್ರ ಇವ ದೊಡ್ಡವಿದ್ದ ಅವಾಗನ ಗಂಡ ಹೆಂಡತಿ ಅಂತ ಹೆಸರಿಟ್ಬಿಟ್ರ ಅವ್ರು ತೊಟ್ಟದಾಗ ತೊಟ್ಲಕ್ಕೆ ಹಾಕಿದಾಗನ. ಈಕಿ ದೊಡ್ಡಕ್ಕೆ ಆದಾಗನು ಅವನ ಮಗ್ಳು ಕುಂದ್ರಿಸಿ ಆರತಿ ಮಾಡ್ಯಾರ ಅವ್ರು. ಯಾರು ನಮ್ಮ ಕವಿತಾವ ದೊಡ್ಡದಾದಾಗನು ನಾಚ್ಕೊಂಡು ನಾಚ್ಕೊಂಡು ನಾವು ಕುಂದ್ರಲಿಲ್ಲ ಅಂತ ಅಂದ್ರೆ ಇವ್ರ ಮನೆ ಮನೆಯವ್ರು ಇದ್ದಾಗ ಮಾಡ್ಯಾರ, ಮಾಡಿದ್ದ ಸಂಕ್ಷಿಪ್ತ ಅಂತ. ಅದನ್ನ ಈಕೆ ನಮ್ಮ ಸುಂತ ಅಂದಾಳ. ನಾನು ಅಪ್ಪಿ ತಪ್ಪಿನೂ ಈಗ ಇವ್ರಿಗೆ ಹೇಳಿದ್ರೆ ಇವ್ರು ಒಪ್ಪಲ್ಲ, ಇವ್ರಂತೂ ಮರ್ರೆ ಒಪ್ಪಲ್ಲ, ಹೇಳ್ತೀನಿ ಕೇಳು ನಮ್ಮ ಮನೆಯವರು. ಆಮೇಲೆ ಮನೋಜ್ ಅಣ್ಣ ಹ್ಮ್ ಸಾಧ್ಯನೇ ಇಲ್ಲ. ಆ, ಈಗ ನಮ್ಮ ಮನೆಯವರು ಮನೋಜ್ ಅಣ್ಣ ಒಪ್ಪದತ್ಲಾಗಿರ್ಲಿ, ಅವ್ರ ಮನೆಗಾರ ಒಪ್ಪಕ್ಕಲ್ಲ. ಅಯ್ಯಯ್ಯ, ಎಂತದವ, ನಾವೇನು ಇಂಗ್ಲೀಷ್ ಕಾಲದಾಗ ಹುಟ್ಟಿವ ನಾವು? ಆ ನಾವೇನು ಇಂಗ್ಲೀಷ್ರ? ನಾವು ಏನಾಗ್ಲಿ, ನಾವು ಹಳ್ಳಿ ಮಂದಿ. ಅಯ್ಯೋ, ಸಾಧ್ಯಲ್ಲ ಬಿಡಿ ಎತ್ತಿದು. ನಾನಂತೂ ಮಾತಾಡಲ್ಲವ ಯವ್ವ ಸುಂತಾರ ಅಪ್ಪನ ಜೊತೆಗೆ. ಅಯ್ಯವ್ವ, ಮಾನಲ್ಲ ಮರ್ಯಾದಲ್ಲ ಎತ್ತಿ ನಿನಗೆ. ಅಲ್ಲ, ಆಕೆಂತ್ರ ಮಳ್ಳ ಪಡ್ಸೆಂಟ್ಗೆಡಿ, ನಿನಗರ ಬೇಡ ಬುದ್ಧಿ.
ಅದ್ ಹಂಗಲ್ಲೇ, ನಾನ್ ನನ್ನ ಮಗಳ್ ನೋಡ್ಬೇಕಲ್ಲ. ಈಗ ನೋಡು, ನಾವು ಹೇಳಿದ್ರೆ ಗೊತ್ತಾಗತ್ತ. ಅವ ಗಣಮಗ ಆಗ್ಲೇ ದಾಡ್ಸಿ ಐತದ ಗಣಮಗ. ಏನ್ ಒಂದಿಟ್ ಸಣ್ಣ ಕಣ್ಣಂಗ ಅಂತಾನ, ಏನಾತ ಇದು? ಒಂದಿಟ್ಟು ದಾ ಈಕೆ ಒಂದಿಟ್ಟು ದಾಡ್ಸಿ ಅದಾಳ, ಅವನು ಒಂದಿಟ್ಟು ಪರವಾಗಿಲ್ಲ ತಗ, ಹೆಂಗ ಆತೈತಿ. ಹಂಗ್ಯಾಕ್ ಮಾಡ್ತೀದಿ? ಹ್ಞೂ ಅಂತ ಹೇಳು, ಒಪ್ಸ್. ನೋಡವ, ನೀನ್ ಆಗಲ್ಲ ಅಂದ್ರೂ ನಾನಂದ್ರೂ ಕೈ ಕೊಟ್ಕೊಂಡು ಸುಮ್ಮನೆ ಇರುದಿಲ್ಲ. ನಾನರ ಹೋಗಿ ಸುಂತಾರಪ್ಪನ ಹತ್ರ ಮಾತಾಡ್ತೀನಿ, ಇಲ್ಲ ಅಂದ್ರೆ ಬೇಡ, ಸುಂತಾರಪ್ಪ ಸುದ್ದಿಗೆ ಹೋಗೋದ್ ಬೇಡ. ಒಂದಿಷ್ಟು ಅದು ಇದು ಏನಾರ ಹಸ್ತೀವಿ ಮಾಡ್ತೀವಂದ್ರ ಬಡ್ರ ಅದಾರಂತ ನನಗೆ ಗೊತ್ತಾತು. ನಾನು ಹೇಳಕ್ ಕಳ್ಸಿದ್ದೆ.
ಅಯ್ಯ, ನಾನು ಅದಂತೀನಿ, ಇದೆ ಅಂತ ಪರ್ಸೆಂಟ್ ಗೇಟ್ ಇದ್ದ ಮುದುಕಿ ಹಾಳಾಗೋಲಿ, ಇದಕ್ಕರ ಬುದ್ಧಿ ಬೇಡ. ಇದು ಮಳ್ಳು ಮಾಡ್ದಂಗ ಮಾಡ್ತಲ್ಲ. ಮಗಳು ಹೆಂಗ್ ಕುಣಿದ್ರ ಕುಣಿದ್ರ ಯವ್ವ, ಉದ್ಧಾರ ಅಕ್ಕರ ಜೀವನ ಮಾಡ್ತಾರ. ನೆಟ ಮದನ್ಲ ಮನ್ಯಾಗ ಒಂದ್ ಕುಂದ್ರತ್ತದ. ಹೆಣ್ಣ ಹಂಗೈತದ, ಹೆಣ್ಣಾಗ ಜಮ ಇಲ್ಲದ. ಆ ದುಡಿತೀನಿ ಹಮ್ಮ ಮುಕ್ಕಳಾಗ ಜಗ್ಗೈತಿ ಅಂತದ್ರಾಗ ಸಣ್ಣವನ ಮದುವೆ ಆಗುತ್ತಂತ. ಹ್ಮ್ ಅದ ರೊಕ್ಕ ರೊಕ್ಕ ಆಕಿ ಮಾಡ್ತಾವಂದ್ರ ಮಾ ಅಲ್ಲದು ಆಟ ರೊಕ್ಕದ್ದು. ಹ್ಮ್ ಏ, ನಾನು ಅವ್ರ ಅವ್ವನ ಅವ್ರ ತಂಗಿನ ಇದುವರೆಗೂ ನೋಡಿಲ್ಲ. ಅವ್ರು ಎಂತಾರದಾರ ಹೆಂಗದಾರ ನೋಡಿಲ್ಲ. ಈಕೆ ನಮ್ಮ ಸುಂಟವನ ಹೇಳಿದ್ದು, ಇಲ್ಲ ಭಾಳ ಬಡವ್ರದಾರ, ಮೊದ್ಲು ಹುಡುಗಿದ ಮದುವೆ ಮಾಡ್ತಾರ, ಮದುವೆ ಮಾಡಿ ಎಟತ್ತಿದ್ರನ ಆಮೇಲೆ ನಮ್ಮ ಕವಿತಾ ಒಂದು ಆಕಿ tenth S S L C ಓದಬೇಕಂತ ಅನ್ಕಂಡಾಳ. ಅದು ಓದಿದ ಮ್ಯಾಗನ ಅವ್ರದ್ದು ಮದುವೆ. ಅಲ್ಲಿವರೆಗೂ ಅವ ಕಾಯ್ತೀನಿ ಅಂದಾನಕ. ಅವನು ಮನೆಗಿನಿ ಹಾಕಿಸ್ಬೇಕಂತಾನ, ರೊಕ್ಕ ಕೂಡಿಡಕತ್ತಾನ, ದುಡಿತಾನ. ಹುಡುಗ ಚಲೋ ಅದಾನ. ಆದ್ರ ನಿಮ್ಮ ನಿಮ್ಮಂತನ ಕಾಲ್ ಬಿಡು ಕರೇನ. ಹುಡುಗ ಏನೇನೇನೇನೇನೇನೇನು ಇಲ್ಲ ಹಿಂದ ಆಸ್ತಿ.